ನಮ್ಮದು ಟಾಟಾನೇ.
ಏನು ಲೋಡಿಂಗ್ ಮಾಡ್ತೀರಾ?
ಇದು ಕೇರಳ.
ಕೇರಳ ಎಲ್ಲಿಗೆ? ಇದೆಯಲ್ಲ, ನಿಮ್ಗೆ ಏನು ಅನಿಸುತ್ತೆ ಓಡಿಸ್ಲಿಕ್ಕೆ? ಯಾವ ಥರ ಸ್ಯಾಲ್ರಿ ತಗೊಳ್ತೀರಿ?
ಈಗ ಈ ಕಡೆ ಗಾಡಿ ಮಂಗಳೂರು ಕಡೆ ಬರೋ ಗಾಡಿ ಹಂಗೆ ಬರ್ತೀನಿ ಗೊತ್ತಾಗಲ್ಲ.
ನಿಮ್ಮ ಹೆಸರೇನು?
ನನ್ನ ಹೆಸರು ಬಸವರಾಜ್ ಕಡಲ್ಗಿ.
ಎಷ್ಟು ವರ್ಷ ಆಯ್ತು ಡ್ರೈವಿಂಗ್ ಫೀಲ್ಡಿಗೆ ಬಂದು?
ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ಆಯಿತಾ? ಯಾವ ಗಾಡಿ?
ದೊಡ್ಡ ಗಾಡಿ ನಾಲ್ಕು ವರ್ಷ ಆಯಿತು, ಸಣ್ಣ ಗಾಡಿ ನಡೆಸಿ
ಸಣ್ಣದಂದ್ರೆ ಯಾವ್ದು ಓಡಿಸ್ತಾ ಇದ್ರಿ?
ಫೋರ್ ವೀಲರು ಸಿಕ್ಸ್ ವೀಲರ್ ಎಲ್ಲ ನಡೆಸಿ.
ಹಾಂ, ಯಾವಾಗಿಂದ ಡ್ರೈವಿಂಗ್ ಫೀಲ್ಡಿಗೆ ಬಂದಿದ್ದು?
ಸುಮಾರು ಒಂದು ಸಣ್ಣದು ಗಾ ದೊಡ್ಡ ಗಾಡಿ ಅಂದರೆ ಒಂದು ಹತ್ತು ವರ್ಷ ಆಗುತ್ತೆ.
ಹಾಂ, ಯಾವ ಗಾಡೀಲಿ ಯಾವ್ದು ಬೆಸ್ಟ್ ಇದೆ? ಟಾಟಾನೋ, ಲೈಲ್ಯಾಂಡೋ, ಐಷರೋ, ಮಹೀಂದ್ರನೋ?
ನಮ್ಮದು ಟಾಟಾನೇ.
ಅಲ್ಲ, ನಿಮಗೆ ಟಾಟಾನೇ ಹಿಡ್ಸತ್ತಾ?
ಹಾಂ, ಇಲ್ಲ ಅದು ಚೆನ್ನಾಗಿದೆ.
ಲೈಲ್ಯಾಂಡ್ ಚೆನ್ನಾಗಿಲ್ವಾ? ಹಾಂ, ಟಾಟಾನೇ ಇಷ್ಟ ಅಂತ ಹೇಳಿದ್ರು.
ಟಾಟಾ ಓಡಿಸ್ತಿದ್ವಿ, ಟಾಟಾನೇ ಇಷ್ಟ.
ಟಾಟಾನಾ? ಎಷ್ಟು ಟನ್ನೇಜ್ ತುಂಬ್ತೀರಾ?
ಇದರಲ್ಲಿ ಇವಾಗ ಮೂವತ್ತೊಂದು ಟನ್ ಇದೆ.
ಸಿಕ್ಸ್ಟೀನ್ ವೀಲಿಗೆ ಮೂವತ್ತೈದು ಟನ್ ಬರಲ್ವಾ?
ಇಲ್ಲ, ಇದು ಲೀಟ್ರಿದ ಮಾಪ್ ಇರುತ್ತಲ್ಲ, ಅದಕ್ಕೆ ಮೂವತ್ತೊಂದು ಟನ್ ಆಗುತ್ತೆ.
ಗಾಡಿ ವೇಟ್ ಜಾಸ್ತಿ ಬರುತ್ತಾ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಹಾಂ.
ಫೋರ್ಟಿ ಕೆ ಎಲ್ ಇದೆಯಲ್ಲ, ಅದು ಮೂವತ್ತೊಂದು ಟನ್ನೇ ಮಾಲ್ ಬರುತ್ತೆ.
ಹ್ಞೂ. ಏನು ಲೋಡಿಂಗ್ ಮಾಡ್ತೀರಾ?
ಇದು ಎಥೆನಾಲ್,
ಎಥಿನಾಲ್ ಎಂತಕ್ಕೆ ಹೋಗುತ್ತೆ?
ಇದು ಪೆಟ್ರೋಲ್ನಲ್ಲಿ ಮಿಕ್ಸ್ ಆಗುತ್ತೆ.
ಎಕ್ಸ್ಪೋರ್ಟ್ ಆಗುತ್ತಾ?
ಹ್ಞೂ,
ಎಲ್ಲಿಂದ ಲೋಡ್ ಮಾಡ್ಕೊಂಬಂದ್ರಿ?
ನಾವು ಬೆಳಗಾವಿ
ಬೆಳಗಾವಿ ಯಾವ ಕಂಪ್ನಿಯಿಂದ?
ಶುಗರ್ ಫ್ಯಾಕ್ಟ್ರಿಯಿಂದ ಲೋಡ್ ಮಾಡಿ.
ಶುಗರ್ ಫ್ಯಾಕ್ಟ್ರಿಯಿಂದನಾ?
ಹ್ಞೂ,
ಎಲ್ಲಿಗೆ ಹೋಗೋದು?
ಇವಾಗ ಕೇರಳ
ಕೇರಳ ಎಲ್ಲಿಗೆ?
ಕೊಚ್ಚಿಕೋಡ್.
ಎಷ್ಟು ದಿನ ಆಗುತ್ತೆ ಹೋದರೆ?
ಒಂದು ನೈಟ್ ಒಂದು ಡೇ ಬೇಕು. ಹಾಂ, ಇದು ಒಂದು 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 ವರ್ಷ ದೀಡ್ ವರ್ಷ ದೀಡ್ ವರ್ಷ
ಎಷ್ಟು ವರ್ಷ ಗಾಡಿ ಇದೆ? ಎರಡು ವರ್ಷನಾ? ಸಿಗ್ನಾ ಬಿಟ್ಟು ಬೇರೆ ಗಾಡಿ ಓಡಿಸಿಲ್ವಾ?
ಓಡಿಸ್ತೀನಿ.
ಯಾವುದು ಇಷ್ಟ ಆಯಿತು?
ನಮಗೆ ಟಾಟಾನೇ ಇಷ್ಟ.
ಕಂಪ್ನಿ ಕ್ಯಾಬಿನ್ ಇಷ್ಟ ಆಯಿತಾ, ಬೇರೆ ಕ್ಯಾಬಿನ್ ಇಷ್ಟ ಆಯಿತಾ?
ನಮ್ಗೆ ಯಾವುದನ್ನು ಕಂಫರ್ಟೇಬಲ್ ಕಂಫರ್ಟೇಬಲ್ ಗಾಡಿ, ಯಾವುದು ಗಾಡಿ ಕಂಫರ್ಟೇಬಲ್
ಯಾವುದು ಬೇಕಾದ್ರೆ ಕಂಫರ್ಟೇಬಲ್. ಈ ಥರ ಸ್ಟೇರಿಂಗ್ ಇದೆಯಲ್ಲ, ನಿಮ್ಗೆ ಏನು ಅನಿಸುತ್ತೆ ಓಡಿಸ್ಲಿಕ್ಕೆ?
ಚೆನ್ನಾಗಿ ಅನಿಸುತ್ತೆ.
ಗಾಡಿ ಒಳಗಡೆ ಇವೆಲ್ಲ ಹಾಕ್ಸಿದ್ದ?
ಹ್ಞೂ,
ಎಲ್ಲಿ ಹಾಕ್ಸಿದ್ದು?
ಅಲ್ಲೇ ನಮ್ಮೂರು
ಯಾವ ಊರು ನಿಮ್ಮದು?
ಬೆಳಗಾವಿ ಹತ್ರ ಚಿಕ್ಕೋಡಿ.
ಚಿಕ್ಕೋಡಿಯಾ? ಎಷ್ಟು ದಿನ ಆಗುತ್ತೆ ಒಂದು ಟ್ರಿಪ್ ಹೋದರೆ?
ಒಂದು ಟ್ರಿಪ್ ಹೋದರೆ ಅಲ್ಲಿ ಗಾಡಿ ಜಲ್ದಿ ಖಾಲಿ ಆದರೆ ಜಲ್ದಿ ಬರ್ತೀವಿ, ಇಲ್ಲಾಂದ್ರೆ ಲೇಟ್ ಆಗುತ್ತೆ. ಒಂದು ನಾಲ್ಕೈದು ದಿವಸ ಎಂಟು ದಿವಸ ಆಗುತ್ತೆ.
ಹೋಗಿ ಹೋಗುವಾಗ ಎಂಪ್ಟಿ ಹೋಗ್ತೀರಾ?
ಹ್ಞೂ,
ಲಾಸ್ ಆಗಲ್ವಾ?
ಅದೆಲ್ಲ ಓನರ್ಸ್
ಟ್ರಿಪ್ಪಿಗೆ ಎಷ್ಟೇ ಪ್ರಾಫಿಟ್ ಮಾಡ್ಬೋದು ಈ ಗಾಡಿ ಓನರ್ಗೆ?
ಯಾರಿಗೆ ಅದೇನು ಗೊತ್ತಿಲ್ಲ ನಮಗೆ.
ನೀವು ಲೋಡಲ್ಲಿ ಯಾವ ಥರ ಸೆಟ್ ಮಾಡ್ಕೊಳ್ತೀರಾ?
ಕಂಪ್ನಿಯವ್ರು ಕೊಡ್ತಾರೆ, ಅವರು ಅದನ್ನೇ ಹೋಗ್ಬೇಕು ನಾವು.
ಕಂಪ್ನಿಯವ್ರು ಯಾವ ಥರ ಸೆಟ್ ಮಾಡ್ಕೊಳ್ತಾರೆ?
ಅವ್ರವರು ಇರ್ತಿದೆ ಅದು ನಮಗೆ.
ಅಂದರೆ ಓನರ್ ಹತ್ರ ಬರುತ್ತೆ.
ಹಾಂ, ಓನರ್ಗೆ ಹೇಳ್ತಾರೆ, ಅವ್ರು ನಮ್ಗೆ ಅಷ್ಟೇ.
ಹಾಂ, ಅವ್ರು ನೀವು ಹೋಗಿ ಲೋಡ್ ಮಾಡ್ತೀರಿ.
ನಾವು ಲೋಡ್ ಮಾಡೋದು ಹೋಯ್ತಾ ಇರೋದು ಅಷ್ಟೇ.
ಎಲ್ಲಿ ಹೋಗಿದ್ದೀವಿ.
ಲಾಂಗ್ ಅಂದರೆ ಎಷ್ಟು ದೂರ ಹೋಗಿದ್ದೀರಾ?
ಈ ಗಾಡಿ ಬಿಟ್ಟು ಬೇರೆ ಗಾಡಿನೇ ಹೋಗಿದ್ದೀವಿ.
ಅದೇ ಎಲ್ಲಿ?
ಎಲ್ಲ ಗುಜರಾತ್ ಹೋಗಿದ್ದೀವಿ.
ಈ ಗಾಡೀಲಿ ಎಷ್ಟು ಲಾಂಗ್ ಹೋಗಿದ್ದೀರಾ?
ಈ ಗಾಡೀಲಿ ಕೇರಳ, ತಮಿಳ್ನಾಡು ಎಲ್ಲ ಹೋಗಿದ್ದೀವಿ.
ಈ ಗಾಡಿ ಆಲ್ ಇಂಡಿಯಾ ಓಡಾಡುತ್ತಾ?
ಹೌದು, ಎಲ್ಲ ಕಡೆ ಹೋಗಿದ್ದೀವಿ.
ಇದೇ ಅಂತ ಫಿಕ್ಸ್ ಲೈನ್ ಇಲ್ಲ?
ಇಲ್ಲ ಇಲ್ಲ, ಎಲ್ಲಿ ಲೋಡ್ ಆಗುತ್ತೆ ಅಲ್ಲಿಗೆ.
ಎಲ್ಲಿ ಬೇಕು, ಎಲ್ಲಿ ಲೋಡ್ ಆಗುತ್ತೆ ಅಲ್ಲಿ ಹೋಗುತ್ತೆ.
ಹೌದು, ಎಲ್ಲಿಗೆ ಲೋಡ್ ಆಗುತ್ತೆ ಅಲ್ಲಿ.
ನಿಮ್ಮ ಓನರ್ದು ಎಷ್ಟು ಗಾಡಿ ಇದೆ?
ನಮ್ಮ ಓನರ್ ಗಾಡಿ ಎಂಟು ಗಾಡಿ.
ಎಲ್ಲ ಸಿಗ್ನಾನಾ?
ಹಾಂ, ಎಲ್ಲ ಸಿಗ
ಎಲ್ಲ ಯಾವ್ಯಾವ ಥರ ಗಾಡಿ ಇದೆ?
ಎಲ್ಲ ಸಿಕ್ಸ್ಟೀನ್ ವೀಲಲ್ಲಿ
ಅಲ್ಲ, ಯಾವ್ಯಾವ ಥರ ಗಾಡಿ ಇದೆ? ಟ್ಯಾಂಕರೋ ಬಾಡಿ?
ಎಲ್ಲ ಟ್ಯಾಂಕರೇ.
ಎಲ್ಲ ಟ್ಯಾಂಕರಾ?
ಹೌದು.
ಇದು ಏನೇನು ಫೀಚರ್ಸ್ ಇದೆ ಇದರಲ್ಲಿ?
ಇದರಲ್ಲಿ ಹಾಂ
ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಏನೇನು ಫೀಚರ್ಸ್ ಇದೆ?
ಎಲ್ಲ ಇದೆ. ಅಪ್ಪಿಗೆ ಸ್ವಲ್ಪ ಅಪ್ಪಿದ್ರೆ ಇದು, ಜಾಸ್ತಿ ಇದ್ದರೆ ಇದು, ಹೆವಿ ಅಂದರೆ ಜಾಸ್ತಿ ಅಪ್ಪಿದ್ದಾಗ ಇದನ್ನು ಒತ್ತೀವಿ.
ಹ್ಞೂ ಹಾಂ
ಮತ್ತು ಇದು ಟೈರ್ ಮೇಲೆ ಎಳುತ್ತೆ, ನಾಲ್ಕು ಲಿಫ್ಟ್, ನಾಲ್ಕು ಟೈರ್ ಎಳುತ್ತೆ.
ಹಾಂ ಲಿಫ್ಟ್ ಆ್ಯಕ್ಸನ್. ಹಾಂ ಹಾಂ
ಮತ್ತು ಎಕ್ಸಿಸ್ಟ್ ಬ್ರೇಕ್ ಇದೆ ಎಲ್ಲ.
ಹಾಂ ಫೋರ್ ಇಂಡಿಕೇಟರ್ ಇದೆ.
ಹಾಂ ಇದೆ.
ಇದೆ ಅಂತ
ಇದು ಹೆಲ್ಪ್ ಏನಾದರೆ ಗಾಡಿಗೆ ಏನಾದರೆ ಇಂಜಿನಲ್ಲಿ ಆದಾಗ ಹೆಲ್ಪ್ ಅಂತ ಇದೆ.
ಅದೇ ಎಂತಕ್ಕೆ ಯೂಸ್ ಆಗುತ್ತೆ? ಹಾಂ, ಇದು ಮೇಲ್ಗಡೆ ಎಲ್ಲ ಲೈಟ್ ಮಾಡಿಸಿದ್ದಾ?
ಯಾವುದು ಇಲ್ಲ, ಅದು ಕಂಪ್ನಿ ಲೈಟ್.
ಯಾವ ಥರ ವರ್ಕ್ ಆಗುತ್ತೆ?
ಹಾಂ, ಅಷ್ಟೇ.
ಇಷ್ಟೇನಾ?
ಹಾಂ
ಪೂರ್ತಿ ನೈಟೆಲ್ಲ ಪೂರ್ತಿ ಕವರ್ ಆಗುತ್ತಾ?
ಹಾಂ, ಕವರ್ ಆಗುತ್ತೆ.
ಚೆನ್ನಾಗಿದೆ ಲೈಟ್.
ಹಾಂ
ಈ ಚಾರ್ಜಿಂಗ್ ಪಿನ್ ಎಲ್ಲ ಮಾಡಿಸಿದ್ದಾ?
ಹಾಂ, ನಾವೇ ಮಾಡಿಸಿದ್ದು, ಎಲ್ಲ ನಾವೇ ಮಾಡಿಸಿದ್ದು.
ಈ ಮೇಲ್ಗಡೆ ಎಲ್ಲ ಸ್ಟೋರೇಜ್ ನೀವು ಮಾಡಿಸಿದ್ದಿರ್ಬೇಕಲ್ಲ? ಒಳಗಡೆ ಬೆಡ್ ಕುಷನ್ ಎಲ್ಲ ಹಾಕ್ಸಿದ್ದು ನೀವು.
ಹ್ಞೂ
ಗಾಡಿಗೆ ಎಷ್ಟು ಗೇರ್ ಇದೆ?
ಎಂಟು ಗೇರು, ಎಂಟು ಗೇರು, ಒಂದು ರಿವರ್ಸು, ಟೋಟಲ್ ಹತ್ತು ಗೇರು.
ಹಾಂ, ಟೋಟಲ್ ಆಗಿ ಹತ್ತು ಗೇರು.
ಹಾಂ, ಇವಾಗ ಹತ್ತು ಗೇರ್ ಗಾಡಿ ಬರ್ತಿದೆ. ಪೆಲ್ಲ ಆರು ಗೇ ಏಳು ಗೇರ್ ಗಾಡಿ ಇತ್ತು.
ಹಾಂ, ಹತ್ತಂದರೆ ಹತ್ತು ಗೇರು ಯೂಸ್ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಯಾವ್ಯಾವ ಟೈಮಲ್ಲಿ ಯೂಸ್ ಮಾಡ್ತೀರಿ?
ಇದು ರಿವರ್ಸ್ ಆದರೂ ಯಾವಾಗಾದರೂ ಹಾಕೋದು.
ಹಾಂ, ರಿವರ್ಸ್ ಹಾಕ್ಲಿ ಹಾಕುವಾಗ ರಿವರ್ಸ್ ಯೂಸ್ ಮಾಡ್ತೀರಿ. ಮತ್ತೆ
ಅದು ಎಲ್ ಗೇರ್ ಇದೆಯಲ್ಲ, ಅದು ಕಮ್ಮಿ ಯೂಸ್ ಮಾಡ್ತೀವಿ.
ಆದರೆ ಏನು ಬೆನಿಫಿಟ್ ಇದೆ ಅದರಿಂದ?
ಅದು ಜಾಸ್ತಿ ಅಪ್ ಇರುತ್ತಲ್ಲ, ಅವಾಗ ಅಷ್ಟೇ ಯೂಸ್ ಮಾಡೋದು.
ಹಾಂ ಹಾಂ
ಇಲ್ಲಾಂದರೆ ಒಂದರಿಂದ ಎಂಟುವರೆಗೂ ಆರಾಮಾಗಿ ಹೋಗುತ್ತೆ.
ಇದಕ್ಕೂ ಮೊದಲು ಯಾವ ಗಾಡಿ ಮೇಲಿದ್ರಿ?
ಇದಕ್ಕೂ ಮೊದಲು ನಮ್ಮ ಸ್ವಂತ ಇತ್ತು, ಅದು ಬೌಡಿ ಗಾಡಿ, ಬಾರ ಟೈರ್.
ಯಾವ ಗಾಡಿ? ಅದೇ ಯಾವುದು? ಭಾರತ್ ಟೈರ್. ನೀವು ಯಾವ ಥರ ಸ್ಯಾಲ್ರಿ ತಗೊಳ್ತೀರಿ?
ನಮಗೆ ಮಂತ್ಲಿ ಕೊಡ್ತಾರೆ ಥರ್ಟಿ ಥರ್ಟಿ ಫೈವ್ ತೌಸಂಡ್.
ಯಾವ ಥರ? ಹಾಂ, ಅದೇ ಯಾವ ಥರ?
ಮತ್ತು ಅದು ಫಿಕ್ಸ್ ಪೇಮೆಂಟ್, ಅದು ಫಿಕ್ಸ್ ಪೇಮೆಂಟು.
ಫಿಕ್ಸ್ ಪೇಮೆಂಟ್. ಹಾಂ,
ಮತ್ತು ಇದು ಇದೇನು ಒಂದು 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 ಇದು ಹೋಗ್ತೀವಲ್ಲ ಒಂದು ಟ್ರಿಪ್ಪು, ಅದು ಸಿಕ್ಸ್ ಸಿಕ್ಸ್ ತೌಸಂಡ್ ಕೊಡ್ತಾರೆ.
ಒಂದು ಟ್ರಿಪ್ಪು. ಹ್ಞೂ ಹಾಂ
ಅದರಲ್ಲಿ ಎಲ್ಲ ಖರ್ಚು, ನಮ್ಮ ಖರ್ಚು ಎಲ್ಲ ಬರುತ್ತೆ.
ಹಾಂ ಹಾಂ ಅಡುಗೆ ಗಾಡಿಯಲ್ಲೇ ಮಾಡ್ಕೊಳ್ತೀರಾ?
ಹಾಂ ಹಾಂ, ಗಾಡಿಗೆ ಅಡುಗೆ ಗಾಡಿಯಲ್ಲಿ ಮಾಡ್ತೀವಿ.
ಊಟ?
ರನ್ನಿಂಗ್ನಲ್ಲಿದ್ದರೆ ಹೋಟೆಲ್ ಮಾಡ್ತೀವಿ, ಇಲ್ಲಾಂದರೆ ಹಾಲ್ಟ್ ಆದರೆ ಗಾಡೀಲಿ ಮಾಡ್ತೀವಿ.
ಹಾಂ ಹಾಂ ಗಾಡೀಲಿ ಎಷ್ಟು ಮಂದಿ ಇರ್ತೀರಾ?
ಒಬ್ಬರೇ.